ಆ ಮಂಗಳ ದ್ರವ್ಯ ಸ್ನಾನ ಏನೇ ಕಾಯಿಲೆ ಇರಲಿ, ಮೈಯಲ್ಲಿ ಮತ್ತು ಗಜ್ಜಿ ಇರಲಿ, ಉಳುಕಿರಲಿ, ಮತ್ತು ಏನಾದರೂ ಗಾಯ ಇರಲಿ, ಮತ್ತು ಸೊಂಟ ನೋವಿರಲಿ, ಮೈಯಿನ ಕೈ ನೋವಿರಲಿ, ಯಾವುದೇ ಥರವಾದ ಒಂದು ಗಾಳಿ ಇರಲಿ, ಯಾವುದೇ ಥರವಾದ ಕಾಯಿಲೆ ಇದ್ದರೂ ಕೂಡ 3 ವಾರ 5 ವಾರ, ಕೆಲವರು ಈ ಸ್ಕಿನ್ ಇರೋರು 7 ವಾರ 8 ವಾರ ಮಾಡಿಸಿ ಕಂಪ್ಲೀಟ್ ಸ್ಕಿನ್ ಮೇಲಾಗಿದೆ. ಅದೇ ಆಸರೆ ಕಾಯಿಲೆ.
ಕಾಲುಗಳು ಸೊಳ್ಕುಗಳು, ಮೈ ಕೈಯೆಲ್ಲ ನೋವು ಎಲ್ಲಾನು ಇತ್ತು ಸರ್. ಪರವಾಗಿಲ್ಲ, ನಮ್ಗ ಅನುಕೂಲ ಆಗ್ತಾ ಇದೆ.
ಒಂದು ಅಮಾಸೆಯಲ್ಲೇ ನನಗೆ ತುಂಬಾ ಚೆನ್ನಾಗಿ ಆರೋಗ್ಯ ಬಗ್ಗೆ ಕೊಟ್ಲ ಅಮ್ಮ. ಆ ದೇವಿಗೆ ನನ್ನ ಜೀವನದವರೆಗೂ ನಾನು ಚಿರಋಣಿಯಾಗಿರ್ತೀನಿ. ಆ ತಾಯಿಗೆ ನಾನು ಯಾವತ್ತೂ ಮರೆಯಲ್ಲ. ನಾನು ಇರೋ ತನಕ ಬಂದು ಹೋಗ್ತೀನಿ ಆ ತಾಯಿಗೆ.
ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಮನೆ ಸಮಸ್ಯೆ ಇತ್ತು. ಹಾಗಾಗಿ ಬಂದು ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಈಗ ಸುಧಾರಣೆ ಇದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ವೀಕ್ಷಕರೇ, ಭದ್ರಕಾಳಿ ಅಮ್ಮನವರ ಪ್ರತಿಷ್ಠಾಪನೆ ಆದ ಕಾಲದಿಂದಲೂ ಇಂದಿನವರೆಗೂ ಮಂಗಳ ದ್ರವ್ಯ ಸಾಲಿಗ್ರಾಮ ಸ್ನಾನವನ್ನು ಅಮ್ಮನವರ ಅಪ್ಪಣೆ ಪಡೆದು ಭಕ್ತರಿಗೆ ಮಂಗಳ ದ್ರವ್ಯ ಸಾಲಿಗ್ರಾಮ ಸ್ನಾನವನ್ನು ಮಾಡುತ್ತಾ ಬಂದಿದ್ದಾರೆ.
ಓಂ ಶ್ರೀ ಭದ್ರಕಾಳಿ ನಮಃ. ಇದು ಕಾಳಪ್ಪನಹಳ್ಳಿ ಗ್ರಾಮ. ಈ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ಶ್ರೀ ಭದ್ರಕಾಳಿ ದೇವಿಯ ನೆಲೆಗೊಂಡು ಸರಿ 22 ವರ್ಷ ಆಗಿದೆ. ಇಲ್ಲಿ ಸುಮಾರು 22 ವರ್ಷದಿಂದ ಏನೇ ಸಮಸ್ಯೆ ಇರಲಿ, ಏನೇ ಕಾಯಿಲೆ ಇರಲಿ, ಇಲ್ಲಿ ಬಂದು ಹರಕೆ ಕಟ್ಟಿ ಎಲ್ಲ ಇದು ಮಾಡಿ 5 ವಾರ ಪೂಜೆ ಮಾಡಿದರೆ ಯಾವುದೇ ಸಮಸ್ಯೆ ಇದ್ದರೂ 100ಕ್ಕೆ 90 ಜನಕ್ಕೆ ಖಚಿತವಾಗಿ ಇಲ್ಲಿ ಗುಣ ಆಗಿದೆ, ಮೇಲಾಗಿದೆ. ಇಲ್ಲಿ ಮಂಗಳ ದ್ರವ್ಯ ಸ್ನಾನ ಮಾಡಿಸ್ತಾರೆ. ಆ ಮಂಗಳ ದ್ರವ್ಯ ಸ್ನಾನ ಏನೇ ಕಾಯಿಲೆ ಇರಲಿ, ಮೈಯಲ್ಲಿ ಮತ್ತು ಗಜ್ಜಿ ಇರಲಿ, ಉಳುಕಿರಲಿ, ಮತ್ತು ಏನಾದರೂ ಗಾಯ ಇರಲಿ, ಮತ್ತು ಸೊಂಟ ನೋವಿರಲಿ, ಮೈಯಿನ ಕೈ ನೋವಿರಲಿ, ಯಾವುದೇ ಥರವಾದ ಒಂದು ಗಾಳಿ ಇರಲಿ, ಯಾವುದೇ ಥರವಾದ ಕಾಯಿಲೆ ಇದ್ದರೂ ಕೂಡ 3 ವಾರ 5 ವಾರ, ಕೆಲವರು ಈ ಸ್ಕಿನ್ ಇರೋರು 7 ವಾರ 8 ವಾರ ಮಾಡಿಸಿ ಕಂಪ್ಲೀಟ್ ಸ್ಕಿನ್ ಮೇಲಾಗಿದೆ. ಅದೇ ಆಸರೆ ಕಾಯಿಲೆ. ಹೇಳ್ಬೇಕಂದ್ರೆ ಅವರೇ ಸಂತೋಷ ಬೀಳ್ತಾರೆ. ವೈಟ್ ಫುಲ್ ವೈಟ್ ಇದ್ದವರೆಲ್ಲ ಇವತ್ತು ಫಸ್ಟ್ ಕ್ಲಾಸಾಗಿ 7 ಸಲ 8 ಸಲ ಸ್ನಾನ ಮಾಡಿದವರು ಮಾಮೂಲಿ ಮನುಷ್ಯರಾಗಿದ್ದಾರೆ.
ಸುಮಾರು ಸಾವಿರಾರು ಕಿಲೋಮೀಟರ್ನಿಂದ ಬರ್ತಾರೆ. ಧಾರವಾಡ, ಬಿಜಾಪುರ, ಗುಲ್ಬರ್ಗ, ಬಳ್ಳಾರಿ ಮತ್ತು ಹೈದ್ರಾಬಾದ್ನಿಂದ ಮೊನ್ನೆ 20 ಜನ ಬಂದು ಸ್ನಾನ ಮಾಡಿಸ್ಕೊಂಡು ಹೋಗಿದ್ದಾರೆ. 2 ಲಕ್ಷ ಬಾಡಿಗೆ ಕೊಟ್ಟು ಅಲ್ಲಿಂದ ಬಂದು ಸ್ನಾನ ಮಾಡಿಸಿದ್ದಾರೆ. ತಮಿಳ್ನಾಡು ಕಡೆಯಿಂದ ಬರ್ತಾರೆ. ಈ ಮಂಗಳ ದ್ರವ್ಯ ಸ್ನಾನ ಅಂದರೆ ಭಯಂಕರವಾಗಿ ಎಂಥ ಕಾಯಿಲೆ ಇರಲಿ ಅವರು ಇದರಿಂದ ಮಾಡಿಸಿದರೆ 3 ವಾರ ಇಲ್ಲ 4 ವಾರ ಮಾಡಿಸಿದರೆ ಎಂಥ ಕಾಯಿಲೆ ಇದ್ದರೂ ಕೂಡ ಮೇಲಾಗುತ್ತೆ. ಕ್ಯಾನ್ಸರ್ ಸತ್ಯ ಕೂಡ ಮೇಲಾಗುತ್ತೆ. ಇಲ್ಲಿ ಮತ್ತು ಶುಗರ್ ಆಗಿ ಹುಣ್ಣಾಗಿ ಕಾಲು ಕೂಡ ಕೊಳ್ಕೊಂಡೋಗಿರೋವಂಥದ್ದು ಕೂಡ ಕಾಲು ತೆಗಿಬೇಕಂತ ಹೇಳಿದ್ರಂತೆ ಒಬ್ಬ ಪೊಲೀಸ್ ಕಮಿಷನರ್ ಹೆಂಡತಿಗೆ ಅಂತ 5 ವಾರ ಅವರು ಬಂದು ಸ್ನಾನ ಮಾಡಿಸ್ಕೊಂಡೋಗಿ ಈಗ ಮಾಮೂಲಿ ಕಾಲಿದ್ದಂಗಿದೆ, ಒಂದು ಚೂರು ಗಾಯ ಇಲ್ಲ. ಸುಮಾರು ಕ್ಯಾನ್ಸರ್ ಅವರು ದವಡೆ ತೂತು, ಇಲ್ಲಿ ಕತ್ತಲ್ಲಿ ತೂತು, ಇಂಥ ಸಮಸ್ಯೆಗಳು ಕೂಡ ಇವತ್ತು ಚೆನ್ನಾಗಿ ಇಲ್ಲಿ ಮೇಲಾಗಿದೆ ಮಂಗಳದ್ರವ್ಯ ಸ್ನಾನದಿಂದ. ಕಣ್ಣು ಮಂಡಿ ನೋವು, ಕೈ ಕಾಲು ನೋವು, ಸೊಂಟ ನೋವು, ಸ್ಕಿನ್ ಇರಲಿ, ಸ್ಪೇನ್ ಇರಲಿ, ಯಾವುದೇ ಆಗಲಿ ಖಚಿತವಾಗಿ ಅವರು 5 ವಾರ 6 ವಾರ ಸ್ನಾನ ಮಾಡಿಸಿದರೆ ಖಚಿತವಾಗಿ ಇಲ್ಲಿ ಮಂಗಳದ್ರವ್ಯ ಸ್ನಾನ ಅವರಿಗೆ ಒಳ್ಳೆಯದಾಗುತ್ತೆ. ಆ ಭದ್ರಕಾಳಿ ತಾಯಿ ದೇವಿ, ಆ ಪ್ರತಿಂಗಿರಮ್ಮನು ಕೂಡ ಅವ್ರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡ್ತಾಳೆ. ನಾನು ಈ 2 ಮಾತುಗಳನ್ನು ಹೇಳಿ ಮುಗಿಸ್ತಾ ಇದ್ದೀನಿ.
ಈ ಮಂಗಳ ದ್ರವ್ಯ ಸ್ನಾನ ಮಾಡುವುದರಿಂದ ಮಾನವನ ದೇಹದಲ್ಲಿರುವ ಎಲ್ಲ ಸಮಸ್ಯೆಗಳು ಭದ್ರಕಾಳಿ ಅಮ್ಮನವರ ಕೃಪೆಯಿಂದ ಪರಿಹಾರ ಆಗುತ್ತಿದೆ.
ನಮ್ಮ ಕರ್ನಾಟಕನಲ್ಲಿ ಲಕ್ಷ್ಮಮ್ಮ, ನಾವು ಈ ತಾಯಿಗೆ ಹರಕೆ ಬಂದಿದ್ರೆ ಪರವಾಗಿಲ್ಲ, ನಮ್ಗೆ ಅನುಕೂಲ ಆಗ್ತಾಯಿದೆ, ಪರವಾಗಿಲ್ಲ ಸ್ವಾಮಿ. ಕಾಲುಗಳು ಸೊಳ್ಕುಗಳು, ಮೈ ಕೈಯೆಲ್ಲ ನೋವು ಎಲ್ಲನೂ ಇತ್ತು ಸರ್. ಇನ್ನೇನು 2-3 ವರ್ಷದಿಂದ ಇತ್ತು, ಇವಾಗ್ರಷ್ಟು ಆರಾಮಾಗೈತೆ.
ನಾನು 4 ವಾರದಿಂದ ಬರ್ತಾ ಇದ್ದೀನಿ. ನನಗೆ ಆರೋಗ್ಯ ಸಮಸ್ಯೆ ಇತ್ತು, ಮನೆ ಸಮಸ್ಯೆ ಇತ್ತು. ಹಾಗಾಗಿ ಬಂದು ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ಈಗ ಸ್ವಲ್ಪ ಸುಧಾರಣೆ ಇದೆ. ನಮ್ಮದು ಊರು ಚಿಕ್ಕಮಗಳೂರು, ನನ್ನ ಹೆಸರು ಗಂಗಾಧರ. 4 ವಾರ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ಆರೋಗ್ಯದ. ಅದು ಸ್ವಲ್ಪ ಈಗ ರೀಸೆಂಟಲ್ಲಿ ಒಂದು ವರ್ಷದಿಂದ ಈ ಕಡೆ ತೋರಿಸಿ ತೋರಿಸಿ ಸ್ವಲ್ಪ ಪರವಾಗಿಲ್ಲ ಈಗ.
ವಾಸಿಯಾಗದೇ ಇರುವಂತಹ ಅದೆಷ್ಟೋ ಕಣ್ಣಿಗೆ ಕಾಣದಂತಹ ಕಾಯಿಲೆಗಳು ಶ್ರೀ ಭದ್ರಕಾಳಿ ಅಮ್ಮನವರ ಮಂಗಳ ದ್ರವ್ಯ ಸಾಲಿಗ್ರಾಮ ಸ್ನಾನವನ್ನು ಮಾಡುವುದರಿಂದ ಗುಣವಾಗುತ್ತಿದೆ.
ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕು. ನನ್ನ ಹೆಸರು ಕಲ್ಮೇಶ್ ಗೋಪಾಲಗೌಡ ಪಾಟೀಲ್ ಅಂತೇಳಿ. ನಾನು ಇಲ್ಲಿ ಕಾಳಪ್ಪನಹಳ್ಳಿ ಭದ್ರಕಾಳಿ ತಾಯಿಗೆ ಬರ್ತಾಯಿದ್ದು ಒಂದು 8-10 ಅಮಾಸೆ ಆಯಿತು. ಒಂದು ಅಮಾಸೆಯಲ್ಲೇ ನನಗೆ ತುಂಬ ಚೆನ್ನಾಗಿ ಆರೋಗ್ಯ ಬಗ್ಗೆ ಕೊಟ್ಲ ಅಮ್ಮ. ಆ ದೇವಿಗೆ ನನ್ನ ಜೀವನವರೆಗೂ ನಾನು ಚಿರಋಣಿಯಾಗಿರ್ತೀನಿ. ಆ ತಾಯಿಗೆ ನಾನು ಯಾವತ್ತೂ ಮರೆಯಲ್ಲ. ನಾನು ಇರೋ ತನಕ ಬಂದು ಹೋಗ್ತೀನಿ ಆ ತಾಯಿಗೆ. ತುಂಬ ನಂಬಿಕೆಯಿಂದ ಬನ್ನಿ ಎಲ್ಲರೂ.
ನನ್ನ ಹೆಸರು ಬಸವರಾಜ್ ಸಂಶಿ. ನಮ್ಮ ತಾಲೂಕು ಬಾಗಲಕೋಟ್, ಜಿಲ್ಲಾ ಬಾಗಲಕೋಟ್, ಊರು ಸುಖನಾದ್ಗಿ. ನಾನು ಈ ಭದ್ರಕಾಳಮ್ಮ ದೇವಿಗೆ ಬರೋಕ್ಕಿಂತ ಮುಂಚೆ ನಾನು ಹಲವಾರು ಸಮಸ್ಯೆಗಳಿದ್ದು ಹಾಗೂ ದೈಹಿಕವಾಗಿ ಮಾನಸಿಕವಾಗಿ ನಾನು ಭಾಳ ಒಂದು ಅಸ್ತವ್ಯಸ್ತ ಆಗಿದ್ದೀನಿ. ಇವಾಗ ಬಂದ ಮೇಲೆ ನನಗೆ ದೈಹಿಕವಾಗಿ ಮಾನಸಿಕವಾಗಿ ಹಾಗೂ ಶತ್ರು ಮತ್ತು ಶತ್ರುಗಳ ಕಾಟ ಭಾಳ ಇತ್ತು, ಅದು ಸಹಿತ ದೂರವಾಗಿದೆ. ಹೀಗಾಗಿ ನನಗೆ ಒಂದು ಮನಸ್ಸಿಗೆ ಬಹಳ ನೆಮ್ಮದಿಯಾಗಿದೆ ಎಂದು ಈ ಒಂದು ದೇವರ ಸನ್ನಿಧಿಯಲ್ಲಿ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಇದೇ ಥರನಾಗಿ ನಾನು ಎಲ್ಲರಿಗೂ ಇಲ್ಲಿ ಬಂದಂಥ ಭಕ್ತಾದಿಗಳಿಗೂ ಎಲ್ಲರಿಗೂ ಒಳ್ಳೆಯದಾಗಿದೆ, ಜೊತೆಗೆ ನಮಗೂ ಒಳ್ಳೆಯದಾಗಿದೆ ಅಂತೇಳಿ ನಾನು ಈ ಒಂದು ಭದ್ರಕಾಳಮ್ಮ ದೇವಸ್ಥಾನದ ಮುಖಾಂತರ ನಾನು ಹೇಳಲು ಬಯಸುತ್ತೇನೆ. ತೀರ್ಥದಾನ ಮಾಡುವುದರಿಂದ ಏನಪ್ಪ ಅಂತಂದ್ರೆ, ನನಗೆ ಫಸ್ಟ್ನೇ ಸಲ ಬಂದಾಗ ಏನೋ ಒಂದು ನಡುಕ ಉಂಟಾಗಿತ್ತು. ಎರಡನೇ ಸಲ ಬಂದಾಗ ನನ್ನ ಮೇಲಿರ್ತಕ್ಕಂಥ ಎದೆಯಲ್ಲಿ ಅದು ಹಾರ್ಟ್ ಪ್ರಾಬ್ಲಮ್ ಇತ್ತೋ ಏನು ಗೊತ್ತಿಲ್ಲ. ನಿಜವಾಗಿ ನನಗೆ ಅನಿಸಿದ್ದನ್ನು ಹೇಳಬೇಕಪ್ಪ ಅಂತಂದ್ರೆ, ಇಲ್ಲಿ ನಮ್ಮ ಹೃದಯದಲ್ಲಿ ಒಂದು ಸ್ನಾನ, ತೀರ್ಥ ಸ್ನಾನ ಮಾಡೋದ್ನಾಗ ಮಾಡುವ ಒಂದು ಸಂದರ್ಭದಲ್ಲಿ ಒಂದು ಸೌಂಡ್ ಬಂತು, ಕಟ್ಟ ಸೌಂಡ್ ಬಂತು. ಅದೇನೋ ನನ್ನ ಪೂರ್ವಜನ್ಮ ಪುಣ್ಯ ಏನು ಗೊತ್ತಿಲ್ಲ, ಹಿರಿಯರ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ ಇರುವುದರಿಂದ ಈ ಅಮ್ಮನವರನ್ನು ಕರೆದುಕೊಂಡು ಬಂದು ನನಗೆ ಪುನರ್ಜನ್ಮ ಕೊಟ್ಟಿದ್ದಾರೆ ಎಂದು ನಾನು ಈ ಮಾತಾ ಭದ್ರಕಾಳಮ್ಮ ನನಗೆ ಒಂದು ದೃಢವಾದ ನಂಬಿಕೆ, ವಿಶ್ವಾಸ, ಪ್ರೀತಿ, ಪ್ರೇಮ ಇದೆ. ಜೊತೆಗೆ ನನಗೆ ಜೀವ ಕೊಟ್ಟಂಥ ಅಮ್ಮ ಯಾರಪ್ಪ ಅಂದರೆ ಭದ್ರಕಾಳಮ್ಮ.
ಚರ್ಮರೋಗ ಸಮಸ್ಯೆ, ನಿದ್ರಾಹೀನತೆ, ಮಂಡಿ ನೋವು, ಸೊಂಟ ನೋವು, ಅದೆಷ್ಟೋ ವರ್ಷಗಳಿಂದ ಮದುವೆ ಆಗದೆ ಇರುವ ಸಮಸ್ಯೆ, ಸುಮಾರು ವರ್ಷಗಳಿಂದ ಮದುವೆ ಆಗಿದ್ದರೂ ಮಕ್ಕಳೇ ಆಗದೆ ಇರುವಂತಹ ಸಮಸ್ಯೆ, ದೇಹದಲ್ಲಿರುವ ಗುಪ್ತ ಸಮಸ್ಯೆ, ಚರ್ಮ ರೋಗ ಸಮಸ್ಯೆ, ಹೀಗೆ ಮಾನವನ ದೇಹದಲ್ಲಿ ಏನೇ ಆರೋಗ್ಯ ಸಮಸ್ಯೆಗಳು ಇದ್ದರೂ ಶ್ರೀ ಭದ್ರಕಾಳಿ ಅಮ್ಮನವರ ಮಂಗಳ ದ್ರವ್ಯ ಸಾಲಿಗ್ರಾಮ ಸ್ನಾನವನ್ನು ಮಾಡುವುದರಿಂದ ಶೀಘ್ರವಾಗಿ ಗುಣಮುಖರಾಗುತ್ತಿದ್ದಾರೆ.
ನಮಸ್ಕಾರ, ನಾನು ರಾಘವೇಂದ್ರ ಅಂತ ರಾಜಾಜಿನಗರ ಬೆಂಗಳೂರಿಂದ ಬಂದಿರೋದು. ನಾನು ಏನೇನೋ ಬೇಡಿಕೆ ಇಟ್ಕೊಂಡು ಬಂದಿದ್ದೀನಿ. ಅದರಲ್ಲಿ ಒಂದೊಂದು ಇನ್ನೇನು ಗ್ರೀನ್ ಸಿಗ್ನಲ್ ಥರ ಬರೋ ಥರ ಆಗ್ತಾ ಇದೆ, ಹಾಗೆ ಆಗುತ್ತೆ. ನನ್ನ ಮಗನ ವಿದ್ಯಾಭ್ಯಾಸಕ್ಕೋಸ್ಕರ ನಾನು 5 ವಾರ ಬಂದಿದ್ದೆ. ನೋಡಿದ್ರೆ ಇನ್ನೂ 5 ವಾರ ಕಂಪ್ಲೀಟ್ ಆಗಿರಲ್ಲ, ಏನು ಪಾಸ್ ಆಗ್ತಾನೋ ಇಲ್ವೋ ಅಂತ ನನಗೆ ಒಂಥರ ಭಯ ಇತ್ತು. ನೋಡಿದ್ರೆ ಪಾಸಾದ. ಇನ್ನೂ ಒಂದೆರಡು ಮೂರು ಥರ ಕೋರಿಕೆ ಇದೆ, ಅದು ಆದರೆ ಖಂಡಿತ ನಾನು ಕೈಯಲ್ಲಾದ ಒಂದು ಪೂಜೆ ಏನೋ ಒಂದು ಮಾಡ್ತೀನಿ. ದೇವ್ರಿಗೆ ಕೊಡದೆ ಆದರೂ ಒಂದಿಬ್ರಿಗೆ ಅನ್ನದಾನ ಆಗೋ ಥರನಾರ ಮಾಡಬೇಕು ಅಂತಿದೆ. ನಿಜವಾಗ್ಲೂ ಹೆಣ್ಣು ದೇವ್ರನ್ನ ನಂಬಿದ್ರೆ ಖಂಡಿತ ಕೈ ಬಿಡಲ್ಲ. ಶ್ರದ್ಧೆಯಿಂದ ಮಾಡಬೇಕು, ನಂಬಿಕೆ ಇರಬೇಕು. ಅದ್ರ ಜೊತೆಗೆ ನಮ್ಮ ಪ್ರಯತ್ನನೂ ಇರಬೇಕು. ದೇವಸ್ಥಾನಕ್ಕೆ ಹೋದರೆ ಕೆಲಸ ಆಗುತ್ತೆ ಅನ್ನೋ ಥರಕ್ಕಲ್ಲ, ಪ್ರಯತ್ನನೂ ಪಡಬೇಕು. ಪ್ರಯತ್ನ ಇಲ್ಲದೇ ಇದ್ರೆ ಏನೂ ಆಗೋದಿಲ್ಲ. ಹೇಳಬೇಕು ಅಂದರೆ ನಾನು ಮುಳುಬಾಗ್ಲಲ್ಲಿ ಒಂದು ಲಲಿತಾ ಕಾಮಾಕ್ಷಿ ದೇವಸ್ಥಾನ ಇದೆ, ಅದು ಏನೋ ರಿಪೇರಿ ಎಲ್ಲ ಆಗ್ತಾ ಇದೆ ಅಂದ್ಬಿಟ್ಟು ಹೋಗೋಕ್ಕಾಗಿರಲಿಲ್ಲ. ಹೋಗೋಕ್ಕಾಗ್ತಾ ಇಲ್ವಲ್ಲ ಅಂತ ಅಂದ್ಕೊಂಡಿದ್ರೆ ಆ ತಾಯಿ ನಮಗೆ, ನೀನು ಅಷ್ಟು ದೂರ ಯಾಕೆ ಬರ್ತೀಯಾ, ನಾನು ದೇವಸ್ಥಾನಕ್ಕೆ ಬರೋ ದಾರಿಲೇ ಇನ್ನೂ ಒಂದು ದೇವಸ್ಥಾನ ಇದೆ, ಅಲ್ಲೇ ಹೋಗು ಅಂತ ದಾರಿ ತೋರಿಸಿದಾಳೆ. ಅದಕ್ಕೆ ತಕ್ಕಾಗಿ ಬಂದಿದ್ದೀನಿ. ನಾನು ಯಾವುದೋ ಒಂದು ದುಡ್ಡು ಕಳ್ಕೊಂಡಿದ್ದೀನಿ, ಅದಕ್ಕೆ ಹೆಂಗೆ ಅಂತ ಕಂಪ್ಲೇಂಟ್ ಎಲ್ಲನೂ ಕೊಟ್ಟಿದ್ದೀನಿ. ಈಗ ನೋಡಿದ್ರೆ ಯಾರೋ ಒಬ್ರು ಸೈಬರ್ನವರು ಅದನ್ನು ರಿಕವರ್ ಮಾಡಿಕೊಡ್ತಾರೆ, ಎಷ್ಟೋ ಜನದ ರಿಕವರ್ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕಾಗೆ ಆದರೆ ಆ ತಾಯಿಗೆ ನಾನು ನಿಜವಾಗ್ಲೂ ಒಂದು ಏನಾರ ಕೈಲಾದ ಒಂದು ಸೇವೆ ಮಾಡಬೇಕು ಅಂತ ಒಂದು ಆಸೆ ಇದೆ. ದೇವ್ರನ್ನ ನಂಬಬೇಕು, ಪ್ರಯತ್ನ ಪಡಬೇಕು, ಒಬ್ರಿಗೆ ಮೋಸ ಮಾಡಬಾರ್ದು. ಆ ಥರ ಇದ್ದರೆ ದೇವ್ರು ಯಾವತ್ತಿದ್ರೂ ಕಾಪಾಡ್ತಾನೆ. ನಮಗೆ ತೊಂದರೆ ಆಗ್ತಾ ಇದೆ ಅಂದರೆ ನಮ್ಮ ಹಿಂದಿನ ಜನ್ಮದ್ದು ಏನು ಒಳ್ಳೇದು ಕೆಟ್ಟದ್ದಿದೆಯೋ ಅದ್ರ ಮೇಲೂ ಇರುತ್ತೆ ಹೇಳಬೇಕಂದ್ರೆ. ಆದರೆ ಒಬ್ರಿಗೆ ಅನ್ನ ಹಾಕಿದ ಮನೆ ಹಾಳಾಗಲ್ಲ ಅಂತಲೂ ಎಷ್ಟೋ ಜನ ಹೇಳ್ತಾರೆ, ಅದು ನಿಜ ಆಗಿದೆ ನಮ್ಮ ಅನುಭವದಲ್ಲಿ. ಖಂಡಿತ ಅದು ಎಲ್ಲೇ ಹೋದ್ರೂ ಎಂಥ ಕಷ್ಟ ಇದ್ರೂ ದೇವರು ಅಂತೂ ತನ್ನ ಕರುಣಿಸೇ ಕರುಣಿಸ್ತಾನಂತವ್ರಿಗೆ. ಹಸುವಾದಾಗ ತಾಯಿ ಅನ್ನಪೂರ್ಣೇಶ್ವರಿ ಅಂತ ಅಂದ್ಕೊಂಡ್ರು ಸಾಕು, ತಾಯಿ ಯಾವುದೋ ಒಂದು ಪ್ರಸಾದದ ರೂಪದಲ್ಲೋ ಹೆಂಗೋ ಒಂದು ತುತ್ತನ್ನ ಕರುಣಿಸ್, ತಾಯಿ ಯಾವತ್ತೂ ಮಕ್ಕಳನ್ನ ಕೈ ಬಿಡಲ್ಲ. ಆದರೆ ತಾಯಿಗೂ ಸರಿಯಾದ ರೀತಿನಲ್ಲಿ ನಾವು ನಡ್ಕೋಬೇಕು.
ದಿನೇ ದಿನೇ ಪವಾಡಗಳನ್ನು ಮಾಡುತ್ತಿರುವ ಶ್ರೀ ಭದ್ರಕಾಳಿ ಅಮ್ಮನವರ ಪುಣ್ಯಕ್ಷೇತ್ರಕ್ಕೆ ಕರ್ನಾಟಕ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಜನಗಳು ಬರ್ತಿದ್ದಾರೆ.
ಕೋಲಾರ ಸ್ವಾಮಿ, ನಮ್ಗೇನು ಮೈಯಾಗ ಹುಷಾರಿಲ್ಲ, ಅದಕ್ಕೆ ಬಂದಿರೋಷ್ಟು ಮೇಲ್ಗೈದೆ. ಇದು ಮೂರನೇ ವಾರ ಹುಷಾರಾಗದಿ.
ನಾನು ತುಂಬ ದಿನದಿಂದ, ಒಂದು ವರ್ಷದಿಂದ ತುಂಬ ನನಗೆ ಆರೋಗ್ಯ ಸಮಸ್ಯೆ ಆಗಿತ್ತು. ಈ ತಾಯಿ ಹತ್ರ ಬಂದು ಹೋದಾಗಿಂದ ಸ್ವಲ್ಪ ಸುಧಾರಣೆ ಕಂಡಿದ್ದೀನಿ. ಅದಕ್ಕೆ ಇವತ್ತು ಬಂದು ಇಲ್ಲಿ ಈ ತಾಯಿಗೆ ದೀಪ ಹಚ್ಬೇಕು ಅಂದ್ಕೊಂಡು ಬಂದಿದ್ದೀನಿ. ನನಗೆಲ್ಲ ತಾಯಿ ಕಾಪಾಡಿದ್ದಾಳೆ. ಈಗ ವಾರ ಬಂದಾಯಿತು, ಅದಕ್ಕೆ ಸ್ವಲ್ಪ ವಾಸಿ ಅನಿಸ್ತು, ಅದಕ್ಕೆ ಮತ್ತೆ ಬಂದಿದ್ದೀನಿ ಆ ತಾಯಿ ದರ್ಶನ ಮಾಡೋಕ್ಕೆ. ನನಗೆ ಎಲ್ಲ ಇದು ಮಾಡಿ ಆರೋಗ್ಯ ಎಲ್ಲ ಸುಧಾರಣೆ ಮಾಡ್ಕೊಂಡು ಬಂದಿದ್ದಾಳೆ ತಾಯಿ. ನಾನು ನಂಬಿ ಇಲ್ಲಿ ಬಂದಿದ್ದೀನಿ.
ನಾವು ರಾಮಮೂರ್ತಿ ನಗರ ಹತ್ರ ನಿಯರ್ ಬೈ ಚಿಗೇಚನ್ಸಂದ್ರ ಅಂತ. ಆಲ್ಮೋಸ್ಟ್ ಇದು ಎರಡನೇ ಸಾರಿ ಬರ್ತಾ ಇದ್ದೀವಿ. ಸ್ಟ್ರೋಕ್ ಆಗಿದೆ ಮತ್ತು ಕ್ಯಾನ್ಸರ್ ಇದೆ. ಇನ್ನೊಬ್ಬರು ರೆಫರ್ ಮಾಡಿ ಕರ್ಕೊಂಬಂದಿದ್ದಾರೆ ನಮ್ಮ ತಂದೆಯವ್ರ ಫ್ರೆಂಡ್ನ. ನೋಡೋಣ, ಇನ್ನೂ 3 ವಾರ 5 ವಾರ ಬರ್ಬೇಕಂತ ಹೇಳಿದ್ದಾರೆ. ಏನಾದ್ರು ಆ ತಾಯಿ ಆಶೀರ್ವಾದ ಏನಾದರೂ ರೆಡಿ ಆದರೆ ಒಳ್ಳೆಯದು.
ಸ್ವಲ್ಪ ಪರವಾಗಿಲ್ಲ. ಫಸ್ಟ್ ಕ್ಯಾನ್ಸರ್, ಬಾಯಿ ಕ್ಯಾನ್ಸರು, ಇವಾಗ ಸ್ಟ್ರೋಕ್ ಆಗಿದೆ 3 ವರ್ಷದಿಂದ. ಇದು ಎರಡನೇ ವಾರ ಬರ್ತಾ ಇದ್ದೀರಾ. ಮುಂದೆ ನೋಡುವ ಏನು ಮಾಡ್ತಾಳೆ ಅಮ್ಮನ ಆಶೀರ್ವಾದ. ಸ್ವಲ್ಪ ಪರವಾಗಿಲ್ಲ ಇವಾಗ.
ರಾಜಾಜಿನಗರ ಮೂರನೇ ವಾರ ಬರ್ತಾಯಿದ್ದೀನಿ. ನನ್ನ ಹೆಸರು ಜಯಂತಿ. ನಮ್ಮ ಫ್ರೆಂಡ್ ಹೇಳಿದ್ರು, ಬರ್ತಾಯಿದ್ದೀನಿ. ನಮ್ಮದು ಕೋರ್ಟ್ ವಿಷಯ ಸ್ವಲ್ಪ ಆಗಬೇಕು, ಇವಾಗ ನೋಡಬೇಕು.
ನಾನು ರಾಜಾಜಿನಗರಿಂದ ಬರ್ತಾಯಿದ್ದೀನಿ ಸರ್. ನನಗೆ ಮೈ ಹುಷಾರಿರಲಿಲ್ಲ, ನಮ್ಮ ಮಗ್ಳಿಗೆ ಮದುವೆ ಆಗಬೇಕು, ಅದು ಎರಡಕ್ಕೋಸ್ಕರ ಬರ್ತಾಯಿದ್ದೀನಿ. ಇದು ಬರೋದು ಮೂರನೇ ವಾರ. ಸ್ವಲ್ಪ ಹುಷಾರಲ್ಲ, ಸ್ವಲ್ಪ ಪರವಾಗಿಲ್ಲ ಇವಾಗ, ಅದಕ್ಕೆ ನೋಡೋಣ ಅಂತ ಬರ್ತಾಯಿದ್ದೀನಿ. 6 ತಿಂಗಳಿಂದ ಇದೆ, ಅದಕ್ಕೆ ಬಂದು ನೋಡೋಣ, ಯಾರೋ ಹೇಳಿದ್ರು ಸರಿ ಬರೋಣ ಅಂತ ಬರ್ತಾಯಿದ್ದೀವಿ. ಪರವಾಗಿಲ್ಲ ಅನ್ನಿಸ್ತಾ ಇದೆ. ಇದು ಮೂರನೇ ವಾರ ನಾವು ಬರ್ತಾ ಇರೋದು.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ ಎಂದು tvkannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.